ಅದೇ ಎಲ್ಲ kannada ಕಲಾಭಿಮಾನಿಗಳು ಕೈ ಹಿಡ್ದಿದ್ದಾರೆ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಈ ವರ್ಷದ ಆರಂಭನೇ ಶಿವ ಶಿವ ಅಂತ ಸ್ಟಾರ್ಟ್ ಆಗಿದೆ. ಶಿವ ಶಿವ ಸಾಂಗ್ ಪ್ರತಿಯೊಬ್ಬರಿಗೂ ಇಷ್ಟ ಆಗಿ ತುಂಬ ಜನ ಮಕ್ಕಳೆಲ್ಲ ರೀಲ್ಸ್ ಮಾಡಿ ಟ್ಯಾಗ್ ಮಾಡ್ತಾಯಿದ್ದಾರೆ. ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಪರ್ಸ್ನಲಿ ನನಗೂ ತುಂಬಾ ಖುಷಿ. ಆ್ಯಂಡ್ ನನ್ನ ಮಗಳು ಕೂಡ ಶಿವ ಅಂತ ಆಡ್ತಾ ಇರ್ತಾಳೆ. ಸೊ ನನಗೆ ತುಂಬಾ ಖುಷಿ ಇದೆ. ಸಿ, ಪ್ರೇಮ್ ಸರ್ ಮುಂಚಿಂದನೂ ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಜೊತೆನೂ ಕೆಲಸ ಮಾಡಿದ್ದಾರೆ. ಅವರು ಹೇಳೋ ಶೈಲಿನೇ ಬೇರೆ, ಕತೆ ಹೇಳೋ ಶೈಲಿನೇ ಬೇರೆ, ಅವ್ರ ವಿಷನ್ನೇ ಬೇರೆ, ಅವರ ಟೇಕಿಂಗ್ಸೇ ಬೇರೆ, ಮತ್ತು ಅವ್ರು ಕಟ್ ಮಾಡೋ ಪ್ಯಾಟ್ರನು ಅಷ್ಟೇ. ಯೂಶ್ವಲಿ ಸಜೆಷನ್ನು, ಸೊ ಈ ಥರ ಎಲ್ಲ ಅವ್ರದ್ದು ಫಾರ್ಮುಲಾ ಎಲ್ಲ ಇಲ್ಲ, ಅವ್ರದ್ದೇ ಒಂಥರ ಡಿಫ್ರೆಂಟ್ ಆಗಿದೆ, ಕನ್ವೆ ಆಗೋ ಥರ ಇದೆ. ಮತ್ತು ಅಫ್ಕೋರ್ಸ್ ಅವರ ಭಾಷೆ ಅಂದರೆ ಅವ್ರು ತುಂಬ ಆಡು ಭಾಷೆ ಮಾತಾಡ್ತಾರೆ. ಸೊ ನಾವು ಡಬ್ಬಿಂಗ್ ಮಾಡೋದಕ್ಕಿಂತ ಮುಂಚೆ ಸಿನಿಮಾ ನೋಡಿದಾಗ ನಮಗೆ ಒಂದು ಅನ್ಸುತ್ತಲ್ಲ, ಒಂದು ವೈಬ್ಸ್ ಇರುತ್ತಲ್ಲ, ಸೊ ತುಂಬ ಪಾಸಿಟಿವ್ ವೈಬ್ಸ್, ಏನಯ್ಯ ಸಿನಿಮಾ ಹಿಂಗಿದೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬಾ ಖುಷಿ ಆಯಿತು. This will be a promising movie. ಯಾಕೆಂದರೆ ಒಂದು ಫ್ಯಾಮಿಲಿಗಳೆಲ್ಲ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ, ತುಂಬಾ ಎಮೋಷನ್ಸ್ ಇರುವಂಥ ಸಿನಿಮಾ, ಮಾಸ್ ಇದೆ, ಡೈಲಾಗ್ಸ್ ಎಲ್ಲ ಚೆನ್ನಾಗಿದೆ, ಒಂದು ಪ್ಯಾಕ್ಡ್ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಸ್ ಅ ಆಡಿಯನ್ ನನಗೆ ತುಂಬಾ ಇಷ್ಟ ಈ ಸಿನಿಮಾ. <laughs> ಅಲ್ಲ ಬ್ರೋ, ಎಲ್ಲ ಸಿನಿಮಾನೂ ಒಂದೇ ಥರ ಮಾಡೋಕ್ಕಾಗಲ್ವಲ್ಲ. ಸೊ ಆ ಸಿನಿಮಾನೇ ಬೇರೆ ಥರ ಇತ್ತು. ಅಫ್ಕೋರ್ಸ್ ಈ ಸಿನಿಮಾ 1970s 80s ಅಲ್ಲಿ ನಡೆಯುವಂಥ ಕಾಲಘಟ್ಟದಲ್ಲಿ ನಡೆಯುವಂಥ ಒಂದು ಸಿನಿಮಾ. ಸೊ ರೆಟ್ರೋ ಸ್ಟೈಲಲ್ಲಿ ಇರ್ತೀವಿ. ನನ್ನ ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ತುಂಬಾ ಇಷ್ಟ, ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸದ್ಯಕ್ಕಿಷ್ಟು ಸಾಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.